ಹಲೋ ಫ್ರೆಂಡ್ಸ್, ಹಾಯ್, ನಮಸ್ಕಾರ, ಅಸ್ಸಲಾಮ್ ಅಲೈಕುಮ್, welcome back to our channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ.
ನೋಡಿ ಫ್ರೆಂಡ್ಸ್, ನಾವು ಹೊರಗಡೆ ಹೋಗ್ತಾ ಇದ್ವಿ. ಎಲ್ಲಿ ಅಂದರೆ ರೇಷನ್ ತೊಗೊಳಕ್ಕೆ ಹೋಗ್ತಾ ಇದ್ವಿ ಫ್ರೆಂಡ್ಸ್. ಅಕ್ಕಿ ಖಾಲಿ ಆಗಿತ್ತು, ಅಕ್ಕಿ ತೊಗೊಂಡು ಬರೋಕ್ಕೆ ಅಕ್ಕಿ ಶಾಪಿಗೆ ಹೋಗ್ತಾ ಇದ್ವಿ ನೋಡ್ರಿ. ಬೆಳಗ್ಗೆ ಬೆಳಗ್ಗೆ ಕೆಲವೊಂದು ಅಂಗಡಿಗಳು ಓಪನ್ ಆಗಿದ್ದಾವು, ಇನ್ನು ಕೆಲವೊಂದು ಆಗಿಲ್ಲ ಓಪನ್.
ನೋಡಿ ಫ್ರೆಂಡ್ಸ್, ಅಕ್ಕಿ ತೊಗೊಳ್ಳೋದಂತೂ ಆಯಿತು. ಎರಡು ಪ್ಯಾಕೆಟ್ ಅಕ್ಕಿ ತೊಗೊತಾ ಇದ್ದೀವಿ ಫ್ರೆಂಡ್ಸ್. ಒಂದು ಪ್ಯಾಕೆಟ್ ಆಲ್ರೆಡಿ ಅಲ್ಲಿ ಇಟ್ಟಿದ್ದಾರೆ ಗಾಡಿ ಮೇಲೆ, ಇನ್ನೊಂದು ಪ್ಯಾಕೆಟು ಕೊಡ್ತಾ ಇದ್ದಾರೆ.
ಕಿರಾಣಿ ಶಾಪಿಗೆ ಬಂದಿದ್ದೀವಿ ಫ್ರೆಂಡ್ಸ್.
और जो चावल कैसा अच्छा वाला ये क्या रेट वाला क- कनी है?
कल की हो साढ़े आठ सौ का है।
साढ़े आठ सौ का है।
हाँ, आधे किलो शेंगा।
और एक फास्ट कौन देना है?
चिक्के एक सरा ना दो रिच गोल्ड।
एक, दो, तीन, चार, पाँच, छः।
ರೇಷನ್ ಅಂತೂ ತೊಗೊಳೋದಾಯಿತು ಫ್ರೆಂಡ್ಸ್. ಇವಾಗ ನಾವು ಇಲ್ಲಿ ನಾಷ್ಟ ಮಾಡೋಕ್ಕೆ ಬಂದಿದ್ವಿ, ಮತ್ತು ಪಾರ್ಸಲ್ ನಾಷ್ಟನೂ ತೊಗೊಳಕ್ಕೋಸ್ಕರ ಇಲ್ಲಿ ಬಂದಿದ್ವಿ ನೋಡಿರಿ.
ನಾಷ್ಟ ತಗೊಂಡು ಬಂದೀವಿ ನೋಡಿ ಫ್ರೆಂಡ್ಸ್. ಮಕ್ಕಳಿಗೆ ಮನೆಯಲ್ಲಿ ಮಕ್ಕಳೇ ಇಲ್ಲ, ಮನೆಯೆಲ್ಲ ಖಾಲಿ ಖಾಲಿ ನೋಡ್ರಿ. ಎಲ್ಲಿ ಹೋಗ್ಬಿಟ್ಟಾರೇನೋ ಇವರು, ಇಂದ ಹೋಗಿರ್ತಾರೆ ಅನಿಸುತ್ತೆ ನನಗೆ. ನೋಡಿ ಇದ್ದಾರೆ ನೋಡೋಣ. ಓಯ್ ಮೇಡಮ್, आओ जी, नाश्ता करो, आओ जल्दी आओ।
क्या बनाई?
क्या बनाए? डोसा लेके आए, चाहिए?
मसाला।
ಹಾಂ, ಮಸಾಲೆ ದೋಸೆ ಚಾ. ನೋಡಿ ಫ್ರೆಂಡ್ಸ್, ನಮ್ಮದು ಫ್ರಿಜ್ ಚಾಲು ಆಗ್ಬಿಟ್ಟೈತೆ. ನಮ್ಮ ಮೆಕ್ಯಾನಿಕ್ ನಮ್ಮ ಮೆಕ್ಯಾನಿಕ್ ನಮ್ಮ ಚಿನ್ನು ಚಾಲು ಮಾಡಿಬಿಟ್ಟಿದ್ದಾರೆ. ಇಷ್ಟು ದಿನ ಬಂದಿತ್ತದು ನೋಡ್ರಿ. ಬರಫುನ ಆಗ್ತಾ ಇದೆ ಇದರಲ್ಲಿ. ಬರಫ್ ಮೀನಿಂಗ್ ಐಸ್, ಮಂಜುಗಡ್ಡೆನೂ ಆಗ್ತಾ ಇದೆ ನೋಡ್ರಿ. ನಿನ್ನೆನೆ ಚಾಲು ಮಾಡಿದ್ದಾರೆ ಇವರು. ನಿನ್ನೆ ಸಂಡೇ ಇತ್ತಲ್ಲ, ಮನೇಲಿದ್ದರು ನೋಡ್ರಿ. ಇದೊಂದು ಕೆಲಸ ಮಾಡಿಕೊಟ್ಟಿದ್ದಾರೆ. Thank you ಚಿನ್ನು. ಬಂದು ಫ್ರಿಜ್ ಎಷ್ಟು, ಒಂದು ಸಿಕ್ಸ್ ಮಂತಿಂದ ಬಂದಿತ್ತು ನೋಡ್ರಿ, ಇವಾಗ ಚಾಲು.
ಹೆಂಗಿದು ಸರಿ ಆಗಲ್ಲ, ಚಂದ ರೊಕ್ಕ ಕೊಡ್ಬೇಕು.
ಹಾಂ, ಏನು ಚಿನ್ನು?
ರೊಕ್ಕ ಕೊಡ್ಬೇಕು, ರೊಕ್ಕ.
ಎದಕ್ಕ?
ರಿಪೇರಿ ಮಾಡ್ದಲ್ಲ ಏನ?
ಹಾಂ,
ಅದು ಬೇರೆ
ಏನಂದ್ರೆ ಚಿನ್ನು?
ಬೇರೆಯವರು ಬರ್ದಲ್ಲ, ಫ್ರಿಜ್ ರಿಪೇರಿ ಮಾಡ್ದ ಮಾಡ್ದಂದ್ರೆ.
ಹ್ಞೂ ಹ್ಞೂ
ಹಾಂ, ಅದು ಬಂದಿಲ್ಲ.
ಹಾಂ, ಅವ್ರು ಬಂದಿಲ್ಲ.
ಅವ್ರು ಬಂದಿಲ್ಲ.
ಹ್ಞೂ
ನಿನ್ನೆ ಮಾಡಿದೆ, ನಮ್ಗೆ ರೊಕ್ಕ ಕೊಡ್ಬೇಕು.
ನಿಮ್ಗೆ ರೊಕ್ಕ ಕೊಡಬೇಕು?
ಹಾಂ.
ಕೊಡ್ತೀನಿ ಹೇಳ್ರಿ, ಎಷ್ಟು ಕೊಡಬೇಕು? ಹಾಂ, ಬಾಹುಬಲಿ, ಹಮಾರೆ ಬಾಹುಬಲಿ, ನಮ್ಮ ಬಾಹುಬಲಿ ನೋಡ್ರಿ.
ಕಸ ಗಿಸ ಎಲ್ಲ ಬಳಿದು ಮನೆಗೆ ಕ್ಲೀನ್ ಮಾಡಿ ಹೋಗಿದ್ದೀನಿ ರೀ ಫ್ರೆಂಡ್ಸ್. ನೋಡ್ರಿ, ಮತ್ತೆ ಅದು ಇದು ಬೀಳಿಸ್ಬಿಟ್ಟಿದ್ದಾರೆ ನಮ್ಮ ಹುಡುಗರು. ಹ್ಞೂ ಇದು ಚಾಪಿ ಹಿಂಗೆ ನಿಂದಿರ್ಸಿರ್ತೀವಿ ಇದರ ಹಿಂದೆಗಡೆ, ಇದನ್ನು ಬೀಳಿಸಿದ್ದಾರೆ. ಇವರ ಆಟನೇ ಹಿಂಗೆ ನೋಡ್ರಿ. ಇವಾಗ ಬರ್ತಾರೆ ತಡ್ರಿ, ಕನ್ನಡ ಹೆಂಗೆ ಮಾತಾಡ್ತಾರೆ ನೋಡ್ರಿ ನಮ್ಮ ಹಸ್ಬೆಂಡ್. ಭಾಳ ದಿನ ಆಗೈತಲ್ಲ ಕೇಳಿ, ಇವತ್ತು ಕೇಳಿ. ಏನು ಚಿನ್ನು, ಏನು ಮಾಡ್ತಾ ಇದ್ದೀರಾ? ಹಾಂ,
ಅಕ್ಕಿ ಪ್ಯಾಕೆಟ್ ಓಪನ್ ಮಾಡ್ತಾರೆ.
ಓಪನ್ ಮಾಡಿದ್ರಾ? Thank you Chinnu, thank you. ಏನು ಚಿನ್ನು, ಚೆನ್ನಾಗೈತಾ ಅಕ್ಕಿ? ಆ ಥರ ವಾಸನೆ ನೋಡ್ತಾರಾ ಯಾರಾದ್ರೂ?
ನೋಡಿ, ನೀವು ನೋಡಿ.
ಹಾಂ, ಚೆನ್ನಾಗಿದೆ ಹೇಳ್ರಿ. ನಾನು ನೋಡ್ಬಿಟ್ಟೆ ತೊಗೊಂಡು ಬಂದಿರೋದು ಅಂತ ಶಾಂಪಲ್ ತೋರಿಸಿದ್ರಲ್ಲ.
हाँ,
ಹ್ಞೂ
कितने
इसका नेट नहीं आ रहा इसमें, चार्जिंग भी नहीं है।
ದೊಡ್ಡ ಬಹುತ್ ಬಡೆ ಬಡೆ ಹೇ. ಇವಾಗ ಹೋಗ್ತಾ ಇದ್ದೀರಾ ಕೆಲಸಕ್ಕೆ?
ಹ್ಞೂ, ಕೆಲಸ ಹೋಗುತ್ತೆ, ಲೇಟ್ ಆಗಿದೆ.
ಹಾಂ, ಆಯ್ತು ಹೇಳಿಪ್ಪ, ಹೋಗಿ ಬನ್ನಿ ಆರಾಮಯ್ಯ. ಬಾಯ್ ಚಿನ್ನು,
ಹ್ಞೂ, ಓಕೆ, ಬಾಯ್.
ಬಾಯ್ ಬಾಯ್. ನೋಡಿ ಫ್ರೆಂಡ್ಸ್, ನಾಷ್ಟ ನಾವಂತೂ ಅಲ್ಲೇ ಹೋಟ್ಲಲ್ಲೇ ಎರಡು ಎರಡು ದೋಸೆ ತಿಂದು ಬಂದ್ಬಿಟ್ಟಿವಿ ಫ್ರೆಂಡ್ಸ್. ಮಕ್ಳಿಗೋಸ್ಕರ ನೋಡ್ರಿ, ಅವ್ರಿಗೂ ಎರಡು ಎರಡು ಆರು ದೋಸೆ ತೊಗೊಂಡು ಬಂದಿದ್ದೀವಿ. ಹತ್ತು ರೂಪಾಯಿಗೆ ಒಂದು ದೋಸೆ. ಇದು ನೋಡ್ರಿ ಸಾಂಬಾರು ಮತ್ತು ಚಟ್ನಿ. ಇವಾಗ ನಮ್ಮ ರಿನ್ಶಾ ಮತ್ತು ಅಫು ಫೈಜಾನ್ಗೆ ನಾಷ್ಟ ಕೊಡ್ತಾ ಇದ್ದೀನಿ. ಏನು ಹಾಡು ಹಾಡ್ತಾ ಇದ್ದಲ್ಲ, ಯಾವ ಹಾಡು?
डोसा, इडली, सांबर, चटनी चटनी।
ಹಾಂ, ಇದಕ್ಕೆ ಸೆಟ್ ಆಗ್ಬಿಡುತ್ತೆ ನೋಡ್ರಿ. ನಮ್ಮ ಹ್ಞೂ ಇಡ್ಲಿ ಕಿಶ್ನೇನಿ ಅವ್ರ ಅಫ್ನಾನ್ ಬಿ ಫೈಜಾನ್ ಕಹಾಂಗೆಮ್ಮ.
इडली एक ही करना। बाहर गए हो तो मैं
ನಾವು ಬರೋಕ್ಕಿಂತ ಮುಂಚೆನೇ ಅವ್ರು ಹೊರಗಡೆ ಹೋಗ್ಬಿಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್.
प्लीज घर में थी भौजी दीदी में।
ತು ಗುಡ್ ಗರ್ಲ್, ತು ಗುಡ್ ಗುಡ್ ಗರ್ಲ್ ನೀ ಕಹಾ ಭಿ ನಹೀ ಆತಿ, ಅಚ್ಚಿ ಬಚ್ಚಿ ತು.
मैं घर में छत्ती जब से भौजी दीदी के साथ।
ಹ್ಞೂ ನೋಡಿ ಫ್ರೆಂಡ್ಸು, ಇವತ್ತು ರೇಷನ್ ಎಲ್ಲ ತೊಗೊಂಡು ಬಂದೀವಲ್ಲ, ಏನೆಲ್ಲ ತೊಗೊಂಡು ಬಂದೀವಿ ಅಂದರೆ ಐದು ಕಿಲೋ ಇದು ಗೋಧಿ ಹಿಟ್ಟು, ಮತ್ತು ಇದು ಸಕ್ಕರೆ, ಸಂಡಿಗೆ, ಸಣ್ಣ ಸಂಡಿಗೆ, ದೊಡ್ಡ ಸಂಡಿಗೆ ತೊಗೊಂಡಿವಿ. ಮತ್ತು ಸೋಯಾಬೀನು, ಶೇಂಗಾ, ಪುಳಿಯೋಗರೆ, ಮತ್ತು ಇದು ಬ್ರೂ ಕಾಫಿ ನೋಡಿರಿ ಇದು, ಮತ್ತು ಸಬ್ಬು, ಶಾಂಪು, ಮತ್ತು ಇದು ಎರಡು ಪ್ಯಾಕೆಟ್ ತೊಗೊಂಡಿವಿ ಫ್ರೆಂಡ್ಸ್. ಇನ್ನು ಎಣ್ಣೆ ಪ್ಯಾಕೆಟ್ ತೊಗೊಂಡು ಬರೋದೈತೆ ತೊಗೊಂಡು ಬರೋದೈತೆ. ಸದ್ಯಕ್ಕೆ ಎರಡು ತೊಗೊಂಡಿವಿ, ಒಂದು ಇಲ್ಲಿ ಯೂಸ್ ಮಾಡಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ನಾನು ಮಂಗಳವಾರ ಮಾರ್ಕೆಟ್ ಮಾರ್ಕೆಟಿಂಗ್ ಮಾಡೋಕ್ಕೋಸ್ಕರ ಹೋಗ್ತಾ ಇದ್ದೆ ಫ್ರೆಂಡ್ಸ್, ಸಬ್ಜಿ ತೊಗೊಂಡು ಬರೋಕ್ಕೆ. ಬನ್ನಿ, ಯಾವ ರೀತಿ ಇರುತ್ತೆ ಸ್ವಲ್ಪ ಆದಷ್ಟು ವಿಡಿಯೋ ಶೂಟ್ ಆದರೆ ಮಾಡೋದಾದರೆ ತೋರಿಸ್ತೀನಿ, ಇಲ್ಲಾಂದ್ರೆ ಇಲ್ಲ. ಮತ್ತು ಮತ್ತೇನಪ್ಪ ಅಂದರೆ ಸಬ್ಜಿ ಅಂತೂ ಎಲ್ಲ ಖಾಲಿ ಆಗ್ಬಿಟ್ಟೈತೆ ಫ್ರೆಂಡ್ಸ್. ನಿನ್ನೆಯಿಂದ ಏನು ಸಬ್ಜಿನೇ ಇಲ್ಲ. ಇವಾಗ ತೊಗೊಂಡು ಬರಕ್ಕೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್, ಬನ್ನಿ.
वाला कितना बाल बाल।
ನೋಡಿ, ಇದು ಇಟ್ಟು ಬಂದ್ಬಿಡ್ತು.
ಕೊಡ್ತೀರಿ ನೋಡ್ರಿ ಫ್ರೆಂಡ್ಸ್, ಇವಾಗ ಮಾರ್ಕೆಟ್ ಹೋಗಿ ಬಂದೆ. ಮಾರ್ಕೆಟ್ ಹೋಗಿ ಬಂದಿದ್ದ ನಂತರ ಟೆನ್ಷನ್ ಆಗ್ಬಿಟ್ಟಿದೆ ಫ್ರೆಂಡ್ಸ್, ಫುಲ್ ಟೆನ್ಷನ್. ಏನಪ್ಪ ಅಂದರೆ ನಮ್ಮ ರಿಮ್ಶಾನೇ ಕಾಣಿಸ್ತಾರೆ. ನಮ್ಮ ರಿಮ್ಶಾ ಮತ್ತು ನಮ್ಮ ಅಫ್ನಾನ್ ಇಬ್ರಿಗೂ ಬಿಟ್ಟು ಹೋಗ್ಬಿಟ್ಟಿದ್ದೆ ಮಾರ್ಕೆಟ್ಗೆ. ನಮ್ಮ ಫೈಜಾನ್ಗೆ ಕರ್ಕೊಂಡು ಹೋಗಿದ್ದೆ. ಇಲ್ಲೇ ಆಟ ಆಡ್ತಾ ಇದೆ ಅಂತ ಹೇಳಿ ಕರ್ಕೊಂಡು ಫೈಜಾನ್ಗಷ್ಟೇ ಕರ್ಕೊಂಡು ಹೋಗಿದ್ದೀನಿ ಫ್ರೆಂಡ್ಸ್. ರಿಮ್ಶಾನೇ ಇಲ್ಲ. ಬಂದಿದ್ದ ನಂತರ ನಾನು ಫಸ್ಟ್ ಆಕಿಗೆ ಹುಡುಕೋದು ನಾನು, ಯಾಕಂದರೆ ಇವಾಗ ಟೈಮ್ ಬೇರೆ ಸರಿ ಇಲ್ಲಲ್ಲ ಫ್ರೆಂಡ್ಸ್. ಹುಡುಕ್ತಾ ಇದ್ದೀನಿ, ಕಾಣಿಸ್ತಾನೆ ಇಲ್ಲ. ನಮ್ಮ ಓಣಲ್ಲಿ ಎಲ್ಲಿ ದೂರ ಹೋಗೋದೇ ಇಲ್ಲ ನಮ್ಮ ರಿಮ್ಶಾ. ಇವತ್ತೇನ ಎಲ್ಲಿದ್ದಾಳಪ್ಪ ಅಂತ ಹೇಳಿ ನನಗಂತೂ ಎಷ್ಟು ಟೆನ್ಷನ್ ಆಗಿದೆ ಫ್ರೆಂಡ್ಸ್. ಕಾಣಿಸ್ತಾ ಇಲ್ಲ. ಎಲ್ಲಿ ಕೇಳಿದ್ರೆ ಇಲ್ಲ ಇಲ್ಲ ಅಂತ. ಆಕಿನ ಜೊತೆ ಆಟ ಆಡೋರೆಲ್ಲ ಹುಡುಗರು ಈ ಥರ ಮುಂದೆ ನಾನು ಹೋಗುವಾಗ ಯಾವ ಹುಡುಗರ ಜೊತೆ ಆಟ ಆಡ್ತಿರ್ತಾಳಲ್ಲ ಆ ಹುಡುಗರೆಲ್ಲ ನನ್ನ ಮುಂದೆನೇ ಇದ್ದಾರೆ. ಇಲ್ಲ ಆಂಟಿ ನಂಗೆ ಗೊತ್ತಿಲ್ಲ ಅಂತ ನಾನು. ಅಯ್ಯೋ ಏನಪ್ಪ ಇದು ಅಂತ ಟೆನ್ಷನ್ ತೊಗೊಂಡ್ಬಿಟ್ಟಿವಿ. ಮತ್ತು ನಮ್ಮ ಫೈಜಾನ್ಗೆ ಒಂದು ಕಡೆ ಕಳ್ಸೀನಿ ಫ್ರೆಂಡ್ಸ್, ಹುಡ್ಕೊಂಡು ಬರ್ರಿ ಅಂತ. ಮತ್ತು ನಮ್ಮ ಅಪ್ಪನಲ್ಲಿ ಒಂದು ಕಡೆ ಕಳ್ಸಿನ, ಅಲ್ಲಿ ಕಾಣಿಸ್ತಾ ಇದ್ದಾಳೆ ನೋಡಿ ಕರ್ಕೊಂಡು ಬಾ ಅಂತೇಳಿ. ಅಂದರೆ ನಮ್ಮ ಓಣಿಯಲ್ಲಿ ಸ್ವಲ್ಪ ದೂರ ಹಿಂಗೆ ಆ ಸೈಡ್ ಹೋಗೋದೇ ಇಲ್ಲ ನೋಡ್ರಿ. ಇವತ್ತು ಹೋಗಿ ಆಟ ಆಡ್ತಾ ಅಲ್ಲಿ ಅಲ್ಲಿ ಬೇರೆ ಒಂದೆರಡು ಹುಡುಗರು ಫ್ರೆಂಡ್ಶಿಪ್ ಆಗೈತಂತೆ, ಅಲ್ಲಿ ಆಟ ಆಡ್ತಾ ಇದ್ದಾಳೆ ಇವತ್ತು. ಅಫ್ನಾನ್ ಹೋಗಿ ಕರ್ಕೊಂಡು ಬಂದ. ಅಫ್ನಾನ್ ಹೋಗಿ ಕರ್ಕೊಂಡು ಬಂದಿದ್ದ ನಂತರ ಮತ್ತೆ ಫೈಜಾನ್ ಅಲ್ಲಿ ಹುಡ್ಕಕ್ ಹುಡ್ಕಕ್ ಹೋದನ್ನ ಅಲ್ಲೇ ಅಲ್ಲೇ ಆಗ್ಬಿಟ್ಟಿದ್ದಾನೆ ಅವನು. ಅವನು ನೋಡಿದ್ರೆ ಜಲ್ದಿ ಬರ್ತಾ ಇಲ್ಲ. ಅದಕ್ಕೋಸ್ಕರ ಮತ್ತೆ ಅದಕ್ಕೆ ಕರ್ಕೊಂಡು ಬರೋಕ್ಕೋಸ್ಕರ ಅಫ್ನಾನ್ ಕಳ್ಸಿದ್ದೀನಿ. ಅಫ್ನಾನ್ ಅಫ್ನಾನ್ ಯಾವ ಕಡೆ ಹೋಗಿದ್ದಾನೇನೋ ಫೈಜಾನ್ ಹುಡ್ಕಕ್ಕೋಸ್ಕರ. ಫೈಜಾನ್ ಬಂದಿದ್ದಾನೆ ಫ್ರೆಂಡ್ಸ್, ಅಫ್ನಾನ್ ಬರ್ತಾ ಇಲ್ಲ. ಅಯ್ಯಯ್ಯಪ್ಪ, ಇದೇನು ಒಬ್ರು ಹೋದ್ರು ಒಬ್ರು ಕಳೀತಾ ಇದಾರಲ್ಲ, ಹೆಂಗ ಏನಂತ ಅಂತ ಟೆನ್ಷನ್ ಆಗ್ಬಿಡುತ್ತೆ ಫ್ರೆಂಡ್ಸ್. ಇವಾಗ ಬೋಂಡ ತೊಗೊಂಡು ಬಂದಿದ್ದೆ ಬರುವಾಗ, ಅಲ್ಲಿ ಚೆನ್ನಾಗಿರ್ತಾವೆ ಫ್ರೆಂಡ್ಸ್. ಅದು ಹತ್ತು ರೂಪಾಯಿಗೆ ಎಂಟು ಬೋಂಡ ಕೊಡ್ತಾರೆ, ತುಂಬ ಇಷ್ಟದಿಂದ ತಿಂತಾರೆ ನಮ್ಮ ಮಕ್ಕಳು. ಅದು ತೊಗೊಂಡು ಬಂದಿದ್ದೆ, ಅದು ತೊಗೊಂಡು ಬಂದು ಇವಾಗ ಕೊಟ್ಟಿದ್ದೀನಿ, ತಿಂದಿದ್ದಾರೆ. ಹೊರಗಡೆ ಆಟಾಡಕ್ಕೆ ಹೋಗಿದ್ದಾರೆ ನೋಡ್ರಿ. ಮತ್ತು ಇವಾಗ ಮತ್ತೆ ವೀಡಿಯೋ ಶೂಟ್ ಮಾಡ್ತಾ ಇದ್ದೀನಿ. ತರಕಾರಿ ಎಲ್ಲ ತೊಗೊಂಡು ಬಂದೆ ಫ್ರೆಂಡ್ಸ್. ನಮ್ಮ ಫ್ರಿಜ್ ಬೇರೆ ರೆಡಿ ಆಗ್ಬಿಟ್ಟಿದೆಯಲ್ಲ, ಇವಾಗೆ ಎಲ್ಲ ತರಕಾರಿಗಳು ಫ್ರಿಜ್ಜಲ್ಲಿ ಇಡಬೇಕು ನೋಡಿ. ತೊಗೊಂಡು ಬಂದು ಇಲ್ಲೆಲ್ಲ ಇಟ್ಬಿಟ್ಟಿದ್ದೀನಿ. ಇಲ್ಲಿಟ್ಟು ರಿಮಿಷಾಗಿ ಹುಡುಕ್ತಾನೇ ಇದ್ದೀನಿ. ಅಯ್ಯಪ್ಪ, ಜೀವ ಜೀವ ಬಂದಂಗೆ ಆಗೈತೆ ನೋಡ್ರಿ ನನಗಂತೂ. ಓಕೆ ಫ್ರೆಂಡ್ಸ್, ಅದು ಬೇರೆ ಹೆಣ್ಮಕ್ಳಿಗೆ ಇವಾಗ ಗೊತ್ತಲ್ಲ ಫ್ರೆಂಡ್ಸ್, ಏನೆಲ್ಲ ಯಾವ ಥರ ನ್ಯೂಸ್ ನ್ಯೂಸ್ ಎಲ್ಲ ಕೇಳ್ತಾ ಇದ್ದೀವಿ. ಅದೇ ಫ್ರೆಂಡ್ಸ್, ನಾನಂತೂ ನನ್ನ ಮಗಳಿಗೆ ಎಲ್ಲಿ ಜಲ್ದಿ ಹೊರಗಡೆ ಕಳಿಸಲ್ಲ ಫ್ರೆಂಡ್ಸ್. ಅದೇ ಟೆನ್ಷನ್ ಆಗ್ಬಿಟ್ಟಿತ್ತು ನನಗಂತೂ. ಅಳು ಒಂದೇ ಬಾಕಿ ಇತ್ತು ನೋಡ್ರಿ, ಆ ಥರ ಟೆನ್ಷನ್ ತೊಗೊಂಡು ಹುಡುಕ್ತಾ ಇದ್ದೆ. ಅಂದರೆ ಜಲ್ದಿ ಎಲ್ಲೂ ಹೋಗಲ್ಲ, ಆ ಸೈಡ್ ಹೋಗಿ ಆಟ ಆಡ್ತಾ ಇದ್ದಾಳೆ ನಮ್ಮ ರಿಮ್ಶಾ ಇವತ್ತು. ಇರ್ಲಿ ಪರವಾಗಿಲ್ಲ, ಸಿಕ್ಕಲು. ಅದಕ್ಕೆ ಹೇಳಿ ನಾನು ಇನ್ನೊಂದು ಟೈಮ್ ಎಲ್ಲೂ ಹೋಗಬೇಡ ಅಂತ ಹೇಳಿ.
ಇನ್ನೊಂದು ಫ್ರೆಂಡ್ಸ್, ಹೆಣ್ಣು ಹೆಣ್ಣು ಹುಡುಗರಿಗೆ ತುಂಬ ಜೋಪಾನವಾಗಿ ನೋಡ್ಕೋಬೇಕು, ತುಂಬ ಹುಷಾರಾಗಿ ನೋಡ್ಕೋಬೇಕು. ಟೈಮ್ ಬೇರೆ ಸರಿ ಇಲ್ಲ, ನ್ಯೂಸ್ ಎಲ್ಲ ಕೇಳ್ತಾ ಇರ್ತೀವಲ್ಲ ಫ್ರೆಂಡ್ಸು, ಅದಕ್ಕೋಸ್ಕರನೇ ಜಾಸ್ತಿ ಭಯ ಆಗೋದು, ಮತ್ತೇನಿಲ್ಲ. ಆದರೆ ನಮ್ಮ ಓಣಿಯಲ್ಲಿ ತುಂಬ ಒಳ್ಳೆಯವರೇನೇ ಇದ್ದಾರೆ ಫ್ರೆಂಡ್ಸು, ತುಂಬಾ ಒಳ್ಳೆಯವರಿದ್ದಾರೆ. ಅದಕ್ಕೋಸ್ಕರ ಬಿಟ್ಟು ಫ್ರೀಯಾಗಿ ಹೋಗಿದ್ದೆ. ಆದರೆ ಇವತ್ತು ಕಂಡಿಲ್ಲ ಅಂತ ಹೇಳಿ ಭಾಳ ಟೆನ್ಷನ್ ಆಯ್ತು ನೋಡಿರಿ. ಓಕೆ ಫ್ರೆಂಡ್ಸ್, ಇವಾಗ ತರಕಾರಿ ಎಲ್ಲ ತೊಗೊಂಡು ಬಂದಿರೋದು ಇವೆಲ್ಲ ಇವಾಗ ಇದರಲ್ಲಿ ಇಡ್ತೀನಿ. ಓಕೆ, ಎಲ್ಲ ಡಿವೈಡ್ ಮಾಡಿ ಇವಾಗ ಫ್ರಿಜ್ಜಲ್ಲಿ ಇಡ್ತಾ ಇದ್ದೀನಿ. ಏನೆಲ್ಲ ತೊಗೊಂಡು ಬಂದೀನಿ ಇವತ್ತು ಅಂತ ತೋರಿಸ್ತೀನಿ, ಬನ್ನಿ. ನೋಡಿ ಫ್ರೆಂಡ್ಸ್, ಮೆಣಸಿನ್ಕಾಯಿ, ಬದನೆಕಾಯಿ ಮತ್ತು ಚವಳೆಕಾಯಿ, ಬೆಂಡೆಕಾಯಿ ಮತ್ತು ಏನಪ್ಪ ಸೌತೆಕಾಯಿ ಇಷ್ಟೆಲ್ಲ ತೊಗೊಂಡೀವಿ ಫ್ರೆಂಡ್ಸ್. ಮತ್ತು ಇವೆಲ್ಲ ಡಿವೈಡ್ ಮಾಡಿ ಇವಾಗ ಫ್ರಿಜ್ ಎಲ್ಲ ಚೆನ್ನಾಗಿ ಕ್ಲೀನಾಗಿ ಒರೆಸಿದ್ದೀನಿ. ಇವಾಗ ಅದರಲ್ಲಿ ಇಟ್ಬಿಡ್ತೀನಿ ಫ್ರೆಂಡ್ಸ್. ಓಕೆ, ಇವತ್ತು ಮತ್ತು ಇಲ್ಲಿ ನಿಂಬೆಹಣ್ಣು ಕರಿಬೇವು ಇದೆ ಫ್ರೆಂಡ್ಸ್. ಇಲ್ಲಿ ಸೈಡಲ್ಲಿ ಟೊಮೆಟೊನು ತೊಗೊಂಡಿದ್ದೀವಿ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗು ಮತ್ತು ಇಲ್ಲಿವರೆಗೆ ಎಂಡ್ ಮಾಡಿಬಿಡ್ತೀನಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಯಾರೆಲ್ಲ ನಮ್ಮ ವ್ಲಾಗ್ ನೋಡ್ತಾ ಇದ್ದರೆ, ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ಮತ್ತು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬಾಯ್.